ಅಮೌಂಟಲ್ಲಿ ಕೂಡ ನಾವು ಒಂದು ವರ್ಕೌಟ್ ಮೇಲೆ ಇನ್ ವರ್ಕೌಟ್ ಎಕ್ವಿಪ್ಮೆಂಟ್ ಮೇಲೆ ಇನ್ವೆಸ್ಟ್ ಮಾಡಿ ನಮ್ಮ ನಮ್ಮ ಬಾಡಿಯನ್ನು ಒಳ್ಳೆ ಶೇಪಲ್ಲಿ ಇಡೋದಾದರೆ ಹತ್ತು ನಿಮಿಷ ಯೂಟ್ಯೂಬಲ್ಲಿ ನೋಡಿ, ಹತ್ತು ನಿಮಿಷ ವರ್ಕೌಟ್ ಪ್ಲ್ಯಾನ್, ಹೋಮ್ ವರ್ಕೌಟ್ ಸಿಗುತ್ತೆ, ಅದನ್ನು ಯೂಸ್ ಮಾಡಿ.
ಬಿಗಿನರ್ ಇಟ್ಕೋಬೋದು.
ಅದಾದ ನಂತರ ನೀವು ನಿಮಗೆ ಇಂಟ್ರೆಸ್ಟ್ ಬಂದಾದಮೇಲೆ ನೀವು ಸ್ವಲ್ಪ ಸ್ವಲ್ಪ ಟೈಮನ್ನು ಜಾಸ್ತಿ ಮಾಡಿ ಬನ್ನಿ. ಅದಾದ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಸೊ ನಾನು ಇವತ್ತು ನಾನು ಮನೆಯಲ್ಲಿ ಲೀವಲ್ಲಿದ್ದರೆ, ಹತ್ತು ದಿನ ಇಪ್ಪತ್ತು ದಿನ ಲೀವಲ್ಲಿದ್ದರೆ ನಾನು ಯಾವ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೇನೆ ಅಂತ ಹೇಳ್ತೇನೆ. ಸೊ ಜಾಸ್ತಿಯಾಗಿ ನಾನು ಔಟ್ಸೈಡಿಗೆ ಹೋಗೋದಿಲ್ಲ, ಯಾಕಂದರೆ ನಾನು ಮನೆಯಲ್ಲಿ ನಾನು ವರ್ಕಲ್ಲಿ ವರ್ಕಿಂದ ನನಗೆ ಜಾಬಿಂದ ನನಗೆ ಸ್ವಲ್ಪ ರೆಸ್ಟ್ ಸಿಕ್ಕಾಗ ನಾನು ಜಾಸ್ತಿಯಾಗಿ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ನನಗೆ ಖುಷಿ ಆಗ್ತದೆ. ನಾನು ನನ್ನ ಮನೆಯಲ್ಲಿ ಇರಲಿಕ್ಕೆ ನಾನು ಜಾಸ್ತಿ ಪ್ರಿಫರ್ ಮಾಡ್ತೇನೆ. ಸೊ ಮನೇಲಿದ್ದಾಗ ಅದೇ ಮೊಬೈಲ್ ಯೂಸ್ ಮಾಡಿಕೊಂಡು ಅಂತ, ಯಾಕಂದರೆ ನಾನು ಡೈಲಿ ಮೊಬೈಲೆಲ್ಲ ಯೂಸ್ ಮಾಡೋದಿಲ್ಲ. ಫಸ್ಟ್ಗೆ ನಾನು ಆ್ಯಕ್ಚುಲಿ ನಾನು ಔಟ್ಸೈಡನ್ನು ಪ್ರಿಫರ್ ಮಾಡ್ತೇನೆ, because ಸ್ವಲ್ಪ ಏನಾದರೂ ಪೇರೆಂಟ್ಸಿಗೆ ಹೆಲ್ಪ್ ಮಾಡ್ತೇನೆ, ಮತ್ತು ಉಳಿದ ಟೈಮನ್ನು ಏನಾದರೂ ಸ್ಕಿಲ್ ಏನಾದರೂ ಡೆವಲಪ್ ಮಾಡ್ತೇನೆ, ಲೈಕ್ ವೀಡಿಯೋ ಎಡಿಟಿಂಗ್ ಅಥವಾ ಏನಾದರೂ ಮಾಡ್ತೇನೆ, ಜಾಸ್ತಿ ಮಾಡೋದಿಲ್ಲ. ಬಟ್ ಅದಾದ ನಂತರ ಮೋಸ್ಟ್ ಇಂಪಾರ್ಟೆಂಟ್ ನನ್ನ ಹ್ಯಾಬಿಟ್ ಎಲ್ಲ ಹೋಗೋದು ಎಲ್ಲಿಗೆ ಅಂದರೆ ನಾನು ವರ್ಕೌಟ್ ಮಾಡ್ತೇನೆ. ಪ್ಲಸ್ ಅದಾದ ನಂತರ ನಾನು ವಾಲಿಬಾಲ್ ಆಡ್ತೇನೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಡೈಲಿ ವಾಲಿಬಾಲ್ ಆಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಈಗ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲ ಜಾಬಲ್ಲಿದ್ದಾರೆ. ಸ್ಯಾಟರ್ಡೆ ಸಂಡೇ ಆಟ ಆಡ್ತೇನೆ, ಇಲ್ಲದಿದ್ದರೆ ನಾನು ಡೈಲಿ ವಾಲಿಬಾಲ್ ಆಟ ಆಡ್ತೇನೆ. ಸೊ ಅದೊಂದು ನನಗೆ ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ. ಮೇನ್ಲಿಯಾಗಿ ನಾನು ಯಾಕೆ ಈ ವಿಡಿಯೋ ಮಾಡಿದಂಗಂದರೆ ನಾನು ಡೈಲಿ ಹೋಮ್ವರ್ಕ್ ಹೋಮ್ವರ್ಕ್ ಮಾಡ್ತೇನೆ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ನನ್ನ ಹೋಮ್ವರ್ಕ್ ಟು ಎಕ್ವಿಪ್ಮೆಂಟ್ ಎಲ್ಲವನ್ನು ತೋರಿಸ್ತೇನೆ. ನಾನು ಈಗ ನಿಮಗೆ ನನ್ನ ವರ್ಕೌಟ್ ಏರಿಯಾ ತೋರಿಸ್ತೇನೆ. ಮೊದಲು ನಾನು ಕೆಳಗೆ ವರ್ಕೌಟ್ ಮಾಡ್ತಾಯಿದ್ದೆ ಸ್ನೇಹಿತರೆ. ಕೆಳಗೆ ಕೂಡ ನನಗೆ ತುಂಬ ಚೆನ್ನಾಗಿ ಆಗ್ತಿತ್ತು. ಬಟ್ ನನಗೆ ಆವಾಗ ಡಿಸ್ಟರ್ಬ್ ಆಗ್ತಾಯಿತ್ತು, ಯಾರಾದರೂ ಫ್ಯಾಮಿಲಿಯಲ್ಲಿ ಬರ್ತಾಯಿರ್ತಾರೆ, ಆವಾಗ ಬರುವಾಗ ನನಗೆ ಡಿಸ್ಟರ್ಬ್ ಆಗ್ತದೆ. ಮೇಲೆ ಏನಂದರೆ ಫುಲ್ ಓಪನ್ ಏರಿಯಾ ಇದೆ, ಫುಲ್ ಖಾಲಿ ಜಾಗ ಇದೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇದು ನನ್ನ ಏರಿಯಾ, ಫುಲ್ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿದ್ದೇನೆ. ಸೊ ಇದು ನನ್ನ ಎಕ್ವಿಪ್ಮೆಂಟ್. ಇದನ್ನು ನಾನು ಅಮೆಝಾನಿಂದ ಅರೌಂಡ್ ತೌಸಂಡ್ ಟೂ ಹಂಡ್ರೆಡಿಗೆ ನಾನು ಪರ್ಚೇಸ್ ಮಾಡಿದ್ದೇನೆ. ಎಕ್ಸಾಕ್ಟ್ ಗೊತ್ತಿಲ್ಲ ಪ್ರೈಸ್ ಎಷ್ಟು ಅಂತ. ಇದನ್ನು ಯೂಸ್ ಮಾಡಿ ಈಗ ನನಗೆ ಅರೌಂಡು ಟೂ ಇಯರ್ಸ್ ಆಗ್ತಾ ಬಂತು. ಏನು ಕಷ್ಟ ಏನಂದರೆ ನೋಡಿ ಸ್ನೇಹಿತರೆ, ಇದು ತುಂಬ ತಿಕ್ಕಾಗಿದೆ. ಸೊ ಕೈಯೆಲ್ಲ ಈ ಥರ ಬಬಲ್ಸ್ ಎಲ್ಲ ಬರ್ತಾ ಇರ್ತದೆ. ಸೊ ಅದೊಂದು ಪ್ರಾಬ್ಲಮ್, ಅದಕ್ಕೆ ಗ್ಲೌಸ್ ಯೂಸ್ ಮಾಡಿ, ನನ್ನ ಹತ್ರ ಈಗ ಇಲ್ಲ. ಸೊ ಅದಾದ ನಂತರ ನಿಮಗೆ ಡಂಬಲ್ಸ್ ಇದೆ, ಡಂಬಲ್ಸ್ ಯೂಸ್ ಮಾಡ್ಬೋದು. ಬಟ್ ಇದರಲ್ಲಿ ಏನು ಪ್ರಾಬ್ಲಮ್ ಏನಂದರೆ ನಮಗೆ ಚೆಸ್ಟ್ ವರ್ಕೌಟ್ ಮಾಡಲಿಕ್ಕೆ ಆಗೋದಿಲ್ಲ. ಚೆಸ್ಟಿಗೆ ನಾನು ಪುಷಪ್ ಮಾಡ್ತೇನೆ. ನಾನು ಈ ರೀಸನ್ ಯಾಕೆ ಇದನ್ನು ತಂದೆ ಅಂದರೆ ಫುಲ್ ಬಾಡಿ ವರ್ಕೌಟ್ ಮಾಡ್ಬೋದು. Because ನಾವು ಜಿಮ್ಮಲ್ಲಾದರೆ ನಾವು ಪರ್ಟಿಕ್ಯುಲರ್ ಪಾರ್ಟನ್ನು ನಾವು ಹಿಟ್ ಮಾಡ್ತೇವೆ, ಪುಷ್ ಪುಲ್ ಮಾಡಿ ಆ ಥರ ಎಲ್ಲ. ಬಟ್ ನಾನು ಮನೇಲಿದ್ದರೆ ನಾನು ಫುಲ್ ಬಾಡಿ ವರ್ಕೌಟ್ ಮಾಡ್ತೇನೆ, because ಅದೊಂದು ಬೆಸ್ಟ್ ವೇ ನಮ್ಮ ಬಾಡಿನ ಒಂದು ಶೇಪಲ್ಲಿ ಇಟ್ಕೊಳ್ಳಿಕ್ಕೆ. ಸೊ ಅದಕ್ಕೋಸ್ಕರ ನಾನು ಸೊ ಇದು ನನ್ನ ಎಕ್ವಿಪ್ಮೆಂಟ್ ಇದಿಷ್ಟೇ. ಮತ್ತು ಫ್ಯೂಚರಲ್ಲಿ ನೋಡುವ ಒಂದೊಂದು equipment year wise year wise add ಮಾಡ್ತಾ ಬರುವ. ಸೊ ನೋಡಿದ್ರಲ್ಲ ಸ್ನೇಹಿತರೆ ನನ್ನ ವರ್ಕೌಟ್ ಎಕ್ವಿಪ್ಮೆಂಟ್ಸ್.
ಸ್ವಲ್ಪ ಅಮೌಂಟಲ್ಲಿ ಕೂಡ ನಾವು ಒಂದು ವರ್ಕೌಟ್ ಮೇಲೆ ಇನ್ ವರ್ಕೌಟ್ ಎಕ್ವಿಪ್ಮೆಂಟ್ ಮೇಲೆ ಇನ್ವೆಸ್ಟ್ ಮಾಡಿ ನಮ್ಮ ನಮ್ಮ ಬಾಡಿಯನ್ನು ಒಳ್ಳೆ ಶೇಪಲ್ಲಿ ಇಟ್ಕೋಬೋದು. ಮೋರ್ ಇಂಪಾರ್ಟೆಂಟ್ಲಿ ನಾವು ಹೆಲ್ದಿಯಾಗಿ ಮತ್ತು ಫಿಟ್ಟಾಗಿ ಇರ್ಬೋದು. ಸೊ ಅದಕ್ಕೆ ನಾನು ನಿಮಗೆ ಹೇಳೋದೇನೆಂದರೆ, ನಮಗೆ ಯಾವುದೇ ನೀವು ಈಗ ಯಾವುದೇ ರೀಸನ್ ಇಲ್ಲ ಸ್ನೇಹಿತರೆ, ನಾವು ಮನೆಯಲ್ಲೇ ಇದು ಸ್ಟಾರ್ಟ್ ಮಾಡ್ಬೋದು. ಫಸ್ಟಿಗೆ ನೀವು ಅಗರು ಪ್ರೂ ಪ್ಯೂರ್ ಬಿಗಿನರ್ ಆದರೆ ಹತ್ತು ನಿಮಿಷ ಯೂಟ್ಯೂಬಲ್ಲಿ ನೋಡಿ, ಹತ್ತು ನಿಮಿಷ ವರ್ಕೌಟ್ ಪ್ಲ್ಯಾನ್, ಹೋಮ್ ವರ್ಕೌಟ್ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ಅದಾದ ನಂತರ ನೀವು ನಿಮಗೆ ಇಂಟ್ರೆಸ್ಟ್ ಬಂದಾದಮೇಲೆ ನೀವು ಸ್ವಲ್ಪ ಸ್ವಲ್ಪ ಟೈಮನ್ನು ಜಾಸ್ತಿ ಮಾಡಿ ಬನ್ನಿ. ಅದಾದ ನಂತರ ಎಕ್ವಿಪ್ಮೆಂಟ್ ಮೇಲೆ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡಿ. ಮತ್ತು ಅದಾದ ನಂತರ ನೀವು ರೆಗ್ಯುಲರಾಗಿ ವರ್ಕೌಟ್ ಸ್ಟಾರ್ಟ್ ಮಾಡಿ. ಸೊ ಅದಾದ ನಂತರ ನೀವೊಂದು ಮೋಸ್ಟ್ ಇಂಪಾರ್ಟೆಂಟ್ಲಿ ನೀವು ಕಾನ್ಫಿಡೆಂಟ್ ಪರ್ಸನ್ ಆಗ್ತೀರಾ, ಒಂದು ಬಾಡಿಯನ್ನು ಒಳ್ಳೆ ಶೇಪಲ್ಲಿ ಇಟ್ಕೊಳ್ತೀರಾ. ಮೋರ್ ಇಂಪಾರ್ಟೆಂಟ್ಲಿ ನೀವು ಹೆಲ್ದಿ ಆಗಿರ್ತೀರಾ, ನಿಮಗೊಂದು ಹ್ಯಾಬಿಟ್ ಆಗಿರುತ್ತೆ. ಸೊ ನಿಮಗೆ ಒಳ್ಳೊಳ್ಳೆ ಹ್ಯಾಬಿಟ್ ಒಂದು ಇದ್ದರೆ ನೀವು ಬೇರೆ ಬೇರೆ ಕೆಟ್ಟ ಕೆಟ್ಟ ಹ್ಯಾಬಿಟ್ಸ್ಗೆ ನೀವು ಹೋಗೋದನ್ನು ನೀವು ಅವಾಯ್ಡ್ ಮಾಡ್ಬೋದು. ಸೊ ಅದಿಷ್ಟು ಸ್ನೇಹಿತರೆ ನಾನು ನಿಮಗೆ ಹೇಳೋದು. ಒಂದು ವೇಳೆ ನಿಮಗೆ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.